ನಮಸ್ತೆ ಎಲ್ಲರಿಗೂ. ಇದು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಅವತ್ತು ಸಾಯಂಕಾಲ ನನಗೆ ಏನು ಕೆಲಸ ಇರಲಿಲ್ಲ. ಮೊದಲೆಲ್ಲ ಸಾಯಂಕಾಲ ಮಳೆ ಬಂದಿಲ್ಲದಾಗ ನನ್ನ ಮಗನೇ ಹಾಕ್ತಿದ್ದ. ಅವತ್ತು ನಾನೇ ಹಾಕೋಣಂತ 4 ಗಂಟೆಗೆ ಬಂದೆ. 4 ಗಂಟೆಗೆ ಬಂದು ಸ್ವಲ್ಪ ಗಿಡದ ಎಲೆಗಳೆಲ್ಲ ಉದುರಿರೋದೆಲ್ಲ ತೆಗೆದ್ಬಿಟ್ಟು ಕೆಳಗಡೆ ಬಿದ್ದಿರೋ ಕಸ ಎಲ್ಲ ತೆಗೆದಾದಮೇಲೆ ಗಿಡಕ್ಕೆ ನೀರು ಹಾಕಿ ಸ್ಪ್ರೇನೂ ಮಾಡಿದ್ದೀನಿ. ಅವತ್ತು ಮಳೆ ಇರಲಿಲ್ಲ, ಅದರಿಂದ ಸ್ಪ್ರೇ ಮಾಡಿದ್ದೀನಿ. ಇವಾಗ ನಾನು ಹಾಕೋ ವಿಡಿಯೋಗಳೆಲ್ಲ ಸುಮಾರು 10 ದಿನದ ಕೆಳಗಡೆ, ಅದರಿಂದ ನೀವು ಮಳೆ ಇಲ್ಲದೆ ಇರೋದು ಈ ವಿಡಿಯೋಗಳಾಗ ಹೇಳಿದಾಗ ತಪ್ಪು ತಿಳಿಬೇಡಿ. ನಾನು ಹಳೆಯ ವಿಡಿಯೋ ಹಾಕಿರಲಿಲ್ಲ. 10-15 ದಿನದಿಂದ ಟೈಮ್ ಇದ್ದಾಗ ಹೋಗಿ ವಿಡಿಯೋ ಮಾಡಿರ್ತಿದ್ನಲ್ವ, ಅವನ್ನೇ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ನಾನು ವಿಡಿಯೋಗಳು ನೋಡ್ತಾಯಿದ್ದರೆ ಹಳೆಯ ವಿಡಿಯೋಗಳು ನೋಡಿ, ನನ್ನ ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂತ ನಿಮ್ಗೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಂತಿದ್ದೀನಿ. ನೋಡಿದವ್ರು ಒಂದು ಲೈಕ್ ಕೊಡಿ. ತುಂಬ ಜನ ನೋಡ್ತೀರ, ಲೈಕ್ ಕೊಡಿ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಹಂಗೆ ನಿಮ್ಮ ಕಮೆಂಟುಗಳು ನೋಡಿದಾಗ ನಂಗೆ ಖುಷಿ ಆಗುತ್ತೆ. ನೋಡಿ, ಇಲ್ಲಿ ಗುಲಾಬಿ ಗಿಡಗಳೆಲ್ಲ ಚೆನ್ನಾಗಿದ್ದಾವೆ. ನಾನು ಸುಮಾರು 2 ದಿನ 3 ದಿನ ಯಾವಾಗೋ ಒಂದು ಟೈಮಲ್ಲಿ ಗಾರ್ಡನ್ಗೆ ಹೋಗಿ ಮನೆ ಕೆಲಸನೂ ಮಾಡ್ಕೊಂಡು ಮನೆ ಕ್ಲೀನ್ ಮಾಡ್ತಿದ್ನಲ್ವ ಹಬ್ಬಕ್ಕೆ, ಅದರಿಂದ ಡೈಲಿ ಕಂಪಲ್ಸರಿಗೆ ಗಾರ್ಡನ್ಗೆ ಹೋಗೋಕೆ ಆಗ್ತಿರಲಿಲ್ಲ. ನನ್ನ ಟಬ್ಗಳಿದೆಯಲ್ಲ ಅಲ್ಲಿವರೆಗೂ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಕ್ಲೀನ್ ಮಾಡೋಕ್ಕೂ ಆಗಲಿಲ್ಲ, ಗಾರ್ಡನ್ಗೆ ಹೋಗೋಕೆ ಆಗ್ತಿರಲಿಲ್ಲ. ಅವನೇ ಮಾಡ್ತಿದ್ದ. ಅವತ್ತು ನಾನು ಟೈಮ್ ಇದ್ದಿದ್ದಕ್ಕೆ ಬಂದು ಗಿಡಕ್ಕೆ ನೀರು ಹಾಕಿ ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡ್ಬೇಕಾದ್ರೆ ಗಿಡಕ್ಕೆ ನೀರು ಹಾಕ್ಬೇಕಾದ್ರೆ ನಾನು ಇವತ್ತು ಒಂದು ತೋರಿಸ್ತೀನಿ ನಿಮಗೆ. ಅದು ಖುಷಿ ಆಯಿತು, ಸರ್ಪ್ರೈಸಾಗಿ ತುಂಬ ದಿನದ ಮೇಲೆ ಒಂದು ಹಣ್ಣು ಬಿಟ್ಟಿತ್ತು, ಅದನ್ನು ನೋಡಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ದಾಸವಾಳದ ಹೂವನೂ ಚೆನ್ನಾಗಿದ್ವು ಗಿಡಗಳು. ಆಮೇಲೆ ಹೂವನೂ ಅಷ್ಟೇ, ಬೆಳಗ್ಗೆ ಹೊತ್ತು ನಾನು ಯಾವಾಗೋ ಸ್ನಾನ ಮಾಡಿದಾಗ ಹೋಗಿ ಹೂವು ಕಿತ್ಕೊಂಬಂದು ದೇವ್ರಿಗೆ ಇಡ್ತಾ ಇದ್ದಿದ್ದು ಬಿಟ್ಟರೆ ಜಾಸ್ತಿ ಗಮನಿಸೋಕೆ ಆಗ್ತಿರ್ಲಿಲ್ಲ, ಅಷ್ಟು ಕೆಲಸ ಇತ್ತು. ಒಂದು ಸುಮಾರು 10 ದಿನ ಏನೋ ವರಮಹಾಲಕ್ಷ್ಮಿಯಿಂದ ಸುಮಾರು ಗಣೇಶನ ಹಬ್ಬ ಇನ್ನು 3 ದಿನ ಇದೆ ಅನ್ನೋವರೆಗೂ ನಾನು ಕೆಲಸ ಮಾಡಿದ್ದೀನಿ. ಅದಾದಮೇಲೇ ನಾನು ಹುಷಾರಿಲ್ಲದೆ ಮಲಗಿದ್ದು. ಪದೇ ಪದೇ ಹೇಳ್ತಾರೆ ಅಂತಲೂ ಬೇಜಾರು ಮಾಡ್ಕೊಬಿಡಿ, ಯಾಕೆಂದರೆ ಎಷ್ಟೋ 10-15 ದಿನದಿಂದ ನಾನು ವಿಡಿಯೋ 10 ದಿನ ಆಗಿತ್ತು ಅನಿಸುತ್ತೆ, ನಾನು ಎಣಿಸಿಲ್ಲ ಸರಿಯಾಗಿ. ಅಷ್ಟು ದಿನ ನಾನು ವಿಡಿಯೋಗಳು ಬರಲಿಲ್ಲ, ಅದಕ್ಕೆಲ್ಲ ಕಾರಣ ನಿಮಗೆ ಆಗಲೇ ನಾನು ಹೇಳಿದ್ದೀನಿ. ಬೆಂಡೆ ಗಿಡದಲ್ಲೂ ಅಷ್ಟೇ 3 ಕಾಯಿ ಬಲ್ತೋಗ್ಬಿಟ್ಟಿತ್ತು ಇದರಲ್ಲಿ. ಇದು ರೆಡ್ ಬೆಂಡೆ ಬೇಗನೆ ಬಲ್ತ್ಬಿಡುತ್ತೆ. ನಾನು ಬಂದಿರಲಿಲ್ಲ, 3 ಕಾಯಿ ಬಲ್ತಿರೋದನ್ನು ಒಂದು ಮಾತ್ರ ಬೀಜಕ್ಕೆ ಬಿಟ್ಟು ಇನ್ನೆರಡು ಕಟ್ ಮಾಡಿ ತೆಗೆದು ಹಾಕ್ದೆ. ಯಾಕೆಂದರೆ ಇನ್ನೂ ಇವಾಗ ಕಾಯಿ ಬಿಡ್ತಾ ಇರೋದು ಆ ಗಿಡಗಳು. ಹಳೆ ಗಿಡ ಆದರೆ ಏನೋ ಎಲ್ಲನೂ ಬೀಜಕ್ಕೆ ಬಿಟ್ಕೊಬೋದಾಗಿತ್ತು. ಒಂದು ಗಿಡ ಕಾಯಿ ಬೀಜನೇ ಬೇಕಾದಷ್ಟು ಆಗುತ್ತೆ. ಇಲ್ಲಿ ನಾನು ಗೊಬ್ಬರಕ್ಕಿಟ್ಟಿರೋದು ಸ್ವಲ್ಪ ಒಳಗೋದಂಗೆಲ್ಲ ಮತ್ತೆ ಅದರಲ್ಲೇ ಹಾಕ್ತಾಯಿದ್ದೀನಿ ಬಕೀಟಲ್ಲಿ. ಆಮೇಲೆ ಇಲ್ಲಿ ಚೇಪೆಕಾಯಿ ಗಿಡ, ಇದು ಬೀಜದಿಂದ ಬಂದಿರೋದು, ಅದು ಕಾಯಿ ಬಿಟ್ಟಿದ್ದಾವೆ. ಆಮೇಲೆ ಸೀತಾಫಲ ಒಂದಿತ್ತು, ಎರಡು ಮೂರಿತ್ತು, ಚಿಕ್ಕವು ಎರಡಿತ್ತು, ದೊಡ್ಡದಾಗಿ ಒಂದು ಇತ್ತು. ಅದನ್ನು ಹಣ್ಣಾಗೋದು ಕಾಯ್ತಾಯಿದ್ದೆ. ಅವತ್ತು ಬಂದಾಗ ನಾಳೆ ನಾಡಿದ್ದು ಆಗ್ಬೋದು ಅನ್ನಿಸ್ತು ನನಗೆ. ನೋಡಿದೆ, ಇನ್ನೂ ಮೆತ್ತಗಾಗಿರಲಿಲ್ಲ. ಆಮೇಲೆ ಒಂಚೂರು ಹಣ್ಣಾಗ ಸ್ಟೇಜ್ ಬಂದರೆ ಕೆಳಗಡೆ ಸ್ವಲ್ಪ ಬಿಡಿ ಬಿಡಿಯಾಗಿ ಅಗಲವಾಗುತ್ತೆ, ಗೊತ್ತಾಗ್ಬಿಡುತ್ತೆ, ಕಲರ್ ಸ್ವಲ್ಪ ಲೈಟ್ ಆಗುತ್ತೆ ನೋಡಿ. ಇದು ಅವತ್ತು ಸಾಯಂಕಾಲ ತಣ್ಣಗಿತ್ತು ಅಂತ ನಾನು ಸ್ವೆಟ್ರ್ ಕೂಡ ಹಾಕ್ಕೊಂಡಿದ್ದೆ. ಯಾಕೆಂದರೆ ಈ ನಡುವೆ ಇದ್ದಕ್ಕಿದ್ದಂಗೆ ವಾತಾವರಣ ತುಂಬ ಚೇಂಜ್ ಆಗುತ್ತೆ. ಇವೆರಡು ಮಾತ್ರ ಬೆಂಡೆಕಾಯಿ ಸಿಕ್ತು ನನಗೆ. ಇನ್ನು ಆ ಕಡೆ ಗಿಡದಲ್ಲಿ ಎರಡು ಬಲ್ತೋಗ್ಬಿಟ್ಟಿತ್ತು, ತೆಗೆದೆ. ಮೂರು ಸಿಕ್ಕಿದೆ, ಅವನು ಕಿತ್ತದೆ. ಯಾಕೆಂದರೆ 2-3 ಸಿಕ್ಕಾಗ ನಾವು ಬೆಂಡೆಕಾಯಿ ಬೇಳೆ ಸಾರು ಮಾಡಿದಾಗ ಇಬ್ಬರೇ ಅಲ್ವ ಇರೋದು, ಸಾಕಾಗುತ್ತೆ ಅಂತ ಕಿತ್ಕೊಂಬಂದೆ. ಎಲ್ಲ ಗಿಡಗಳು ಹೆಲ್ದಿಯಾಗಿತ್ತು. ನಾನು ನೀರು ಹಾಕೋವಾಗ ಅಷ್ಟು ಗೊತ್ತಾಗಲಿಲ್ಲ. ಸ್ಪ್ರೇ ಮಾಡ್ಬೇಕಾದ್ರೆ ನನಗಿಲ್ಲಿ ಸ್ಟ್ರಾಬೆರಿ ಗಿಡ ತುಂಬ ಇದ್ವಲ್ವ, ಎರಡೇ ಗಿಡ ಪಾಟಲ್ಲಿ ಇರೋದು ಇವಾಗ, ಮತ್ತೆ ಅವು ಬರ್ತಾಯಿದ್ದಾವೆ ಸಸಿಗಳು ನೋಡಿ. ಹಣ್ಣಾಗಿತ್ತು, ಸ್ಪ್ರೇ ಮಾಡ್ದೆ ನೋಡಿದೆ ನಾನು, ಖುಷಿ ಆಯಿತು. ಇದು ಹೂವು ಆಗಿರೋದು ನೋಡಿರಲಿಲ್ಲ ನಾನು, ಚಿಕ್ಕದು ಕಾಯಾಗಿರೋದು ನೋಡಿಲ್ಲ. ಹಣ್ಣಾದಮೇಲೆ ಒಂದೇ ಸರಿ ನನ್ನ ಕಣ್ಣಿಗೆ ಬಿತ್ತು. ತುಂಬ ವರ್ಷವೇ ಆಯಿತು ಅನಿಸುತ್ತೆ ಇದು ಹಣ್ಣಾಗಿ. ಗಿಡಗಳಂತೂ ಒಂದು 12 ಪಾಟಲ್ಲಿತ್ತು, ಇವಾಗ 2 ಪಾಟು, ಆಮೇಲೆ ಪಕ್ಕದಲ್ಲಿ ಒಂದು ಪಾಟ್ಗೆ ಬಂದಿರೋ ಬಳ್ಳಿಗಳ್ನ ಹಂಗೆ ಇದು ಮಾಡ್ತಾಯಿದ್ದೀನಿ, ಅದರಲ್ಲೂ ಬೆಳೀಲಿ ಅಂತ. ಇನ್ನೂ ಒಂದು 2-3 ಪಾಟ್ ಚಿಕ್ಕ ಪಾಟಲ್ಲೇ ಬೆಳೆಸ್ಕೊಂಡ್ರೆ ಸಾಕಾಗುತ್ತೆ ಅವು. ತುಂಬ ನರ್ಸರಿ ಪಾಟು 8 ಇಂಚ್ ಪಾಟ್ ಆದರೆ ಸಾಕಾಗುತ್ತೆ, ತುಂಬ ದೊಡ್ಡ ಪಾಟೂ ಕಷ್ಟನೇ ಅವಕ್ಕೆ. ಆಮೇಲೆ ಇದು ಒಂದು ಇದಾಗಿತ್ತು, ಇದು ತುಂಬಿದಾವಲ್ವ, ಇನ್ನೂ ಒಂದೆರಡು ಪಾಟ್ ಇಟ್ಬಿಟ್ಟು ವೇಸ್ಟ್ ಆಗ್ತಾ ಹೋಗ್ಬೇಕು. ಇದ್ದಾವೆ, ಯಾಕೆಂದರೆ ಪಾಟ್ಗಳು ದಾಸವಾಳದ ಗಿಡಕ್ಕೆ ತಂದಿರೋವು ಹಾಗೆ ಇದ್ದಾವೆ, ವೇಸ್ಟೆಲ್ಲ ಹಾಕಿ ಇವಾಗಂತೂ ಲಾಲ್ಬಾಗಿಂದ ತಂದಿರೋ ಗಿಡಗಳು ಇದ್ದಾವೆ, ಅವನ್ನು ರಿಪಾಟ್ ಮಾಡ್ಕೊಳಕ್ಕೆ ಬೇಕಲ್ವ. ಸ್ವಲ್ಪ ವೇಸ್ಟ್ ಇದ್ರಿಗಿನ್ನ ನಮಗೆ ಮಣ್ಣು ಕಮ್ಮಿ ಹಿಡಿಯುತ್ತೆ ಅನ್ನೋ ಇದಕ್ಕೆ ಮೊದಲು ಮೊದಲೇ ವೇಸ್ಟ್ ಹಾಕಿ ಒಂದು 15 ದಿನ 20 ದಿನ ಇಟ್ಕೊಂಬಿಟ್ರೆ ನಮಗೆ ಗಿಡ ಬೆಳ್ಸೋಕೆ ಸರಿ ಹೋಗುತ್ತೆ ನೋಡಿ. ಇದೊಂದು ಅಂಜೂರ ಹಣ್ಣು ಸ್ಪ್ರೇ ಮಾಡೋವಾಗಲೇ ನನಗೂ ಕಂಡಿದ್ದಿದ್ದು. ಒಂದು ಹಣ್ಣಾಗಿತ್ತು, ಆಗಲೇ ಕತ್ಲಾಗ್ತಾ ಬಂದಿತ್ತು, ಹೊರಗಡೆ ಎಲ್ಲ ಲೈಟ್ ಹಾಕಿದ್ರು. ಇಲ್ಲಿ ಮೇಲ್ಗಡೆ ಒಂಚೂರು ಬೆಳಕಿತ್ತು, ಆದರೆ ಆ ಬೆಳಕಲ್ಲೇ ನಿಮಗೆ ವಿಡಿಯೋ ಮಾಡಿದ್ದೀನಿ. 2 ಹಣ್ಣು ಸಿಕ್ತು ಇವತ್ತು, ಸರ್ಪ್ರೈಸ್ ಆಯಿತು. ಯಾಕೆಂದರೆ ಒಂದು ಹೆಚ್ಚು ಕಮ್ಮಿ ಒಂದು 4-5 ದಿನ ಮೇಲೆ ಆಗುತ್ತೆ. ನಾನು ಹಾಕೋ ವಿಡಿಯೋ ಎಲ್ಲ 2-3 ದಿನದ ವಿಡಿಯೋ ಸೇರಿಸಿ ನಿಮಗೆ ಒಂದೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ಡೈಲಿ ವಿಡಿಯೋ ಯಾಕೆ ಬರ್ತಾಯಿದ್ದಾವೆ ಅಂದರೆ, ಇಷ್ಟು ದಿನ ಹಾಕದೇ ಇರೋ ವಿಡಿಯೋಗಳೆಲ್ಲ ಹಂಗೆ ಇಟ್ಟಿದ್ನಲ್ವ, ಅದರಿಂದ ಇವಾಗ ಡೈಲಿ ಹಾಕ್ತಾಯಿದ್ದೀನಿ. ಹೊಸ ಹೊಸ್ದಾಗಿ ಮಾಡಿರೋವೆಲ್ಲ ಮುಂದೆ ಬರ್ತವೆ. ನಾನು ವಿಡಿಯೋಗಳಂತೂ ಮಾಡಿದ್ದೆ, ಆದರೆ ತುಂಬ ದೊಡ್ಡ ವಿಡಿಯೋ ಹಾಕ್ತಿರ್ಲಿಲ್ಲ. ಹೋಗಿ ಯಾವಾಗೋ ಒಂಚೂರು ಹೂವು ಕಿತ್ಕೊಳ್ಳೋಕ್ಕೋ ಅಥವಾ ತರಕಾರಿ ಏನಾದ್ರು ಇದೆಯೋ ಹೋಗ್ತಾಯಿದ್ದೆ, ಒಂದಷ್ಟೇ ವಿಡಿಯೋ ಮಾಡ್ಕೊಂಡು ಬಂದುಬಿಡ್ತಿದ್ದೆ. ಅದು ಸುಮಾರು ಒಂದು ನಿಮಿಷ 2 ನಿಮಿಷ ಆಗೋದು. ಅದನ್ನು ಹಾಕೋಕ್ಕಾಗ್ತಿರ್ಲಿಲ್ಲ, ಆಮೇಲೆ ಹಾಕೋಕ್ಕೂ ಮನಸ್ಸಿರ್ತಿರ್ಲಿಲ್ಲ ಅಲ್ವ. ಇದರಲ್ಲಿ 2 ಹೂವು ಬಿಟ್ಟಿತ್ತಲ್ವ, ನೋಡಿಸ್ತೀನಿ. ಇವತ್ತು ನೋಡಿದೆ ನಾನು 2 ದಿನದ ಮೇಲೆ, ನಮ್ಮ ಹೊರಗಿತ್ತಿ ಬಂದಾಗ ನೋಡಿದ್ದು ಹೂವು ಅದು. 2 ದಿನದ ಮೇಲೆ ನೋಡಿದ್ರೆ ಸಾಯಂಕಾಲ ಬಂದಾಗ ಹೂವು ಇತ್ತು, ಆದರೆ ಆಮೇಲೆ ಅದು ಯಾವಾಗ ಉದುರೋಗಿದೆಯೋ ಗೊತ್ತಿಲ್ಲ. ಯಾಕೆಂದರೆ ಫಸ್ಟ್ ಸರಿ ಅಲ್ವಾ, ಅದರಿಂದ ಉದುರೋಗಿರ್ಬೋದು ಅನಿಸುತ್ತೆ. ಒಟ್ಟು ಹೂವು ಬಿಡ್ತು ಅಂತಂದಾಗ ಈ ವರ್ಷ, ನೆಕ್ಸ್ಟ್ ಈ ವರ್ಷ 1-2 ಕಾಯಿನೂ ಬಿಡ್ಬೋದು. ಆಮೇಲೆ ಇಲ್ಲಿ ಹಾಗಲಕಾಯಿ ಬಳ್ಳಿ ಕಾಯಿನೋ ಬಿಡುತ್ತೆ, ಎಲ್ಲ ಒಂಥರ ಹುಳ ಬರುತ್ತೆ, ಅದನ್ನು ತೆಗಿತೀನಿ ನಾನು. ಆಮೇಲೆ ಇಲ್ಲಿ ಚಪ್ರದವರೆಕಾಯಿ ಗಿಡದ ಥರ ಇದೆ ನೋಡಿ, ಇಲ್ಲಿ ಬಂದಿದೆ. ಅದರಲ್ಲೂ ಕಾಯಿ ಸ್ಟಾರ್ಟ್ ಆಗಿದ್ದಾವೆ ಆಗಲೇ. ಅವು ಒಂದೇ ಗಿಡದ್ದೇನು ಅಷ್ಟು ಕಾಯಿ ಸಿಗೋಲ್ಲ, ಒಂದು 4-5 ಗಿಡದ ಸಿಕ್ಕಾಗ ಒಂದು ಇಡಿಯಷ್ಟಾರು ಸಿಕ್ಕರೆ ನಮಗೊಂದು ಒಂದು ಎರಡು ಈರುಳ್ಳಿ ಹಾಕಿ ಪಲ್ಯ ಮಾಡೋಕ್ಕಾಗುತ್ತೆ. ಸ್ವಲ್ಪ ಸಿಕ್ಕಾಗ ಸಾಂಬಾರು ಅದು ಇದು ಮಾಡಿದ್ರೆ ಆಗುತ್ತೆ. ಏನಂದರೆ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಅದರಿಂದ ಫಸ್ಟ್ ಒಂದೊಂದು ಬೇಗನೆ ಕಾಯಿ ಶುರುವಾಗುತ್ತೆ, ಒಂದೊಂದೇ ಲೇಟಾಗಿ ಶುರುವಾಗುತ್ತೆ. ಇಲ್ಲಿ ನಾನು ರೀಪಾಟ್ ಮಾಡಿರೋ ಗಿಡಗಳೆಲ್ಲ ಹೆಲ್ದಿಯಾಗಿದ್ದಾವೆ, ಯಾವುವು ಏನಾಗಲಿಲ್ಲ. ಹಣ್ಣಿನ ಗಿಡ ಸುಮಾರು ರೀಪಾಟ್ ಮಾಡಿದೆ, ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಣ್ಣಿನ ಗಿಡ ಎಲ್ಲನೂ ರೀಪಾಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ 2 ವರ್ಷ 3 ವರ್ಷ ಆಗಿರೋವೆಲ್ಲ ರೀಪಾಟ್ ಮಾಡ್ಕೊಂಡಿದ್ದೀನಿ. ಒಂದು ಮಾವಿನ ಗಿಡ ಮಾತ್ರ ರೀಪಾಟ್ ಮಾಡೋದಿದೆ, ಅದು ಒಂದು ಡ್ರಮ್ ಇದೆಯಲ್ಲ ಅದರಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.